ಒಂಬತ್ತಾಗಿಂದ ಮತ್ತೆ ಮೂರು. ಬ್ರಹ್ಮಣೇ ನಮಃ ಪ್ರಥಮಾವೃತ್ತೌ ಸನ್ನಿಧಾಮಿ, ವಿಷ್ಣವೇ ನಮಃ ದ್ವಿತೀಯಾವೃತ್ತೌ ಸನ್ನಿಧಾಮಿ, ಮಹೇಶ್ವರಾಯ ನಮಃ ತೃತೀಯಾವೃತ್ತೌ ಸನ್ನಿಧಾಮಿ. ಇದು ಸಂಯೋಜನೆ ದೇಹೇ ಚಿತ ಪೀತ ಅಪೀತ ಭಕ್ಷ್ಯ ಅಭಕ್ಷಣ ದೋಷ ಪ್ರಾಶನಂ ತಥಾ ಚ ಶ್ರೌತ ಸ್ಮಾರ್ತ ನಿತ್ಯ ಕರ್ಮ ಅನುಷ್ಠಾನ ಅಧಿಕಾರ ಸಿದ್ಧ್ಯರ್ಥಂ ಯಜ್ಞೋಪವೀತ ದಾನ ಪೂರ್ವಕ ಯಜ್ಞೋಪವೀತ ಸಂಯೋಜನ ಪೂರ್ವಕ ಧಾರಣ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಶ್ರೀಮದ್ ಯೋಗೀಶ್ವರ ಯಾಜ್ಞವಲ್ಕ್ಯ ಮಂದಿರದಲ್ಲಿ ಸೇವಾ ಸಮಿತಿಯವರು ಹಮ್ಮಿಕೊಂಡ ಹಾಗೆ ಎಲ್ಲ ಕಾಣ್ವ ಸಮಾಜ ಬಾಂಧವರು ಈ ಸಂದರ್ಭದಲ್ಲಿ ಉತ್ಸರ್ಜನ ಕರ್ಮವನ್ನ ಮತ್ತು ತದನಂತರದಲ್ಲಿ ಉಪಕರ್ಮವನ್ನ ಎಲ್ಲರೂ ಅನ್ಯೋನ್ಯದಿಂದ ಮಾಡಿಕೊಳ್ಳಲಾಗಿದೆ. ಇದು ನಿಮಿತ್ತ ಏನಪ್ಪಾ ಅಂತಂದ್ರೆ, ವರ್ಷ ಪೂರ್ತಿ ಮಾಡಿದಂತ ನಮ್ಮಿಂದ ಏನಾದರೂ ತಪ್ಪುಗಳಾಗಿರ್ತವೆ. ವೇದವನ್ನ ಓದಬೇಕಾದ್ರಾಗ್ಲಿ, ಜಪವನ್ನು ಮಾಡ್ಬೇಕಾದ್ರಾಗ್ಲಿ, ದೇವತಾರ್ಚನೆಯನ್ನು ಮಾಡ್ಬೇಕಾದ್ರಾಗ್ಲಿ, ತರ್ಪಣಾದಿಗಳನ್ನು ಕೊಡ್ಬೇಕಾದ್ರೆ, ಗುರು ಹಿರಿಯರಿಗೆ ನಮಸ್ಕಾರದಲ್ಲಿ ಏನಾದ್ರು ನಮ್ಮಲ್ಲೇ ತಪ್ಪುಗಳಾಗಿತ್ತು ಅಂತಂದ್ರೆ ಅಂತ ಲೋಪದೋಷಗಳನ್ನ ತೆಗೆದು ಹಾಕ್ಲಿಕ್ಕೆ ಉತ್ಸರ್ಜನ ಅಂದ್ರೆ ಇಷ್ಟು ದಿನಗಳು ಮಾಡಿದಂತ, ಒಂದು ವರ್ಷ ಪರ್ಯಂತ ಮಾಡಿದಂತ ಎಲ್ಲ ತಪ್ಪುಗಳನ್ನ ವಿಸರ್ಜನೆ ಮಾಡೋದೊಂದು ಅರ್ಥ. ಅದೆಲ್ಲವನ್ನ ವಿಸರ್ಜನೆ ಮಾಡಿ ಮತ್ತೆ ಗುರುಗಳ ಮುಖಾಂತರ ಮತ್ತೆ ಅಧ್ಯಯನವನ್ನ ಮಾಡಿಕೊಂಡು ಮತ್ತೆ ಪಾಠ ಪ್ರಾರಂಭ ಮಾಡೋದು. ಇದು ಏನಪ್ಪಾ ಅಂತಂದ್ರೆ, ಇದನ್ನು ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಅಧ್ಯಯನ ನಿಮಿತ್ತವಾಗಿ, ಅಂದ್ರೆ ಹೊಸ ಹೊಸ ಅಧ್ಯಯನವನ್ನ ಕಲೀಲಿಕ್ಕೋಸ್ಕರವಾಗಿ ಯಾವಾಗಲೂ ಪ್ರತಿನಿತ್ಯವೂ ಹೊಸದಾಗಿ ಕಲಿಬೇಕಂತ ವಿಷಯವನ್ನ. ಹಾಗಾಗಿ ಪ್ರತಿ ವರ್ಷವೂ ಸಹಿತ ನಾವು ಮಾಡಿದ ತಪ್ಪುಗಳಿಗೆಲ್ಲವನ್ನು ಕ್ಷಮೆಯನ್ನ ಯಾಚಿಸಿ ಎಲ್ಲ ಸಪ್ತಋಷಿಗಳನ್ನ ಅರುಂಧತಿಯನ್ನೆಲ್ಲ ಆವಾಹನೆಯನ್ನ ಮಾಡಿ ಪೂಜೆಯನ್ನ ಮಾಡಿ ಅಗ್ನ್ಯಾದಿಗಳಿಗೆ ಮತ್ತು ಸವಿತ್ರಾದಿಗಳಿಗೆ ಆಹುತಿಯನ್ನ ಕೊಟ್ಟು ಈ ನಿಮಿತ್ತವಾಗಿ ಯಜ್ಞೋಪವೀತನ ಧಾರಣವನ್ನು ಮಾಡಿಕೊಳ್ಳುವಂತ ಪ್ರಕ್ರಿಯೆ ಈ ಶ್ರಾವಣ ಮಾಸ ಶುದ್ಧ ಹುಣ್ಣಿಮೆ ಅಂದ್ರೆ ಈ ನೂಲು ಹುಣ್ಣಿಮೆ ಅಂತ ನಾವೇನಂತೀವೋ ಅವತ್ತಿಂದ ಈ ಮಾಡುವಂತ ಕರ್ಮ ಎಲ್ಲ ವೇದದವರು ಚತುರ್ವೇದದವರು ಯಾರಿದ್ದಾರ ಎಲ್ಲರೂ ಸಹಿತ ಈ ದಿನದಂದು ಎಲ್ಲರೂ ಯಜ್ಞೋಪವೀತ ಧಾರಣವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈ ಎಷ್ಟೋ ವರ್ಷಗಳಿಂದ ಒಂದು 45 ವರ್ಷಗಳಿಂದ ಈ ಸಂಘ ಸ್ಥಾಪನೆ ಆದಾಗಲಿಂದ ಇಲ್ಲಿಯ ತನಕ ಸಹಿತ ಪ್ರತಿ ವರ್ಷವೂ ತಪ್ಪದೆ ನಮ್ಮ ಯಾಜ್ಞವಲ್ಕ್ಯ ದೇವಸ್ಥಾನದಲ್ಲಿ ಇದೇ ರೀತಿಯಾಗಿ ಅವಿಚ್ಛಿನ್ನ ನಡ್ಕೋತ ಬಂದಿದೆ. ಮುಂದೆ ದಿನಗಳಲ್ಲಿ ಸಹಿತ ನಡೆಯುವ ಹಾಗೆ ಭಗವಂತ ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ಮತ್ತು ಎಲ್ಲರೂ ನಮ್ಮ ಸಮಾಜ ಬಾಂಧವರ ಅನ್ಯೋನ್ಯದಿಂದ ಪ್ರತಿ ವರ್ಷವೂ ಈ ಕಾರ್ಯಕ್ರಮವನ್ನ ನಡೆಸ್ತಾ ಬಂದಿದ್ದೇವೆ. ಭಗವಂತ ಇದೇ ರೀತಿಯಾಗಿ ನಮ್ಮ ಕಡೆಯಿಂದ
ಯಾಜ್ಞವಲ್ಕ್ಯ ಸೇವಾ ಸಮಿತಿ ಗಂಗಾವತಿ ಈ ಗುಡಿ ಸ್ಥಾಪನೆ ಆದ 45 ವರ್ಷಗಳಿಂದ ಉಪಕರ್ಮ ಅಂತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಬಂದೀವಿ, ನಿರಂತರವಾಗಿ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಆಯಿತು. ಸಮಸ್ತ ಬಾಂಧವರಿಗೂ ಮತ್ತು ಸಮಾಜಕ್ಕೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಈ ನೂತನ ಉಪಕರ್ಮವನ್ನು ಮಾಡ್ತಾ ಇದ್ದೀವಿ.
ಯೋಗೀಶ್ವರ ಯಾಜ್ಞವಲ್ಕ ಗುರುಭ್ಯೋ ನಮಃ. ನಮ್ಮ ಯಾಜ್ಞವಲ್ಕ ಮಂದಿರದಲ್ಲಿ ಪ್ರತಿ ವರ್ಷದಂತೆ ಶ್ರಾವಣ ಶುಕ್ಲ ಹುಣ್ಣಿಮೆ ನೂತನ ಯಜ್ಞೋಪವೀತ ಧಾರಣೆ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಸಮಸ್ತ ಬಾಂಧವರೆಲ್ಲ ಬಂದು ತನುಮನದಿಂದ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಅಧ್ಯಕ್ಷರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ.